ಬಿಜೆಪಿಯಲ್ಲಿ ರಾಜ್ಯಾಧ್ಯಕ್ಷ, ಜಿಲ್ಲಾಧ್ಯಕ್ಷರಾಗಿ ಆಯ್ಕೆಯಾಗಿರೋ ಸಂಭ್ರಮ ಯಾವ ರೀತಿ ನೀವು ಹಂಚ್ಕೊಂಡ್ರಿ?
ಸರ್, ನಿಜಕ್ಕೂ ಇಷ್ಟು ದೊಡ್ಡ ಒಂದು ಪಕ್ಷ, ಇಡೀ ಪ್ರಪಂಚಕ್ಕೆ ದೊಡ್ಡ ಪಕ್ಷದಲ್ಲಿ ನನಗೆ ಈ ರೀತಿಯಾದಂತಹ ಒಂದು ಜವಾಬ್ದಾರಿಯುತ ಸ್ಥಾನವನ್ನು ಕೊಟ್ಟಿರೋದು
ಎಲ್ಲ ಮಂಡಲದ ಅಧ್ಯಕ್ಷರು, ಪ್ರಧಾನ ಕಾರ್ಯದರ್ಶಿಗಳು, ಜಿಲ್ಲಾ ಪದಾಧಿಕಾರಿಗಳು ಯಾರ್ಯಾರು ಬಂದಿದ್ರೆ ಎಲ್ಲರೂ ಇಲ್ಲೇ ಇರಬೇಕು. ಮಾಧ್ಯಮದವರು ಏನು ಬೈಕ್ ಬಂದಿದ್ದಾರೆ, ಅದು ಮುಕ್ತಾಯ ಆದ್ಮೇಲೆ ನಾವು ಕೂತ್ಕೊಂಡು ಸಭೆ ಮಾಡೋಣ.
ತುಂಬ ಪ್ರಪಂಚದಲ್ಲೇ ದೊಡ್ಡ ಪಕ್ಷ ನನ್ನ ಬಿ ಜೆ ಪಿ ಪಕ್ಷ. ಮೋದಿಜಿಯವರ ನೇತೃತ್ವದಲ್ಲಿ ಪಕ್ಷ ಹಾಗೂ ದೇಶ ಒಂದು ಸುವರ್ಣ ಘಟ್ಟದಲ್ಲಿ ಇರುವಂತಹ ಸಂದರ್ಭದಲ್ಲಿ ನನಗೆ ಈ ನನ್ನ ಬಯಲು ಸೀಮೆಯ ಚಿಕ್ಕಬಳ್ಳಾಪುರ ಜಿಲ್ಲೆಯ ಒಂದು ಜವಾಬ್ದಾರಿಯನ್ನು ಕೊಟ್ಟು ಕೆಲಸ ಮಾಡೋಕ್ಕೆ ಹೇಳಿ, ಏನು ಈ ನಮ್ಮ ಹಳೆ ಮೈಸೂರು ಭಾಗದಲ್ಲಿ ಸ್ವಲ್ಪ ವೀಕ್ ಅಂತ ಏನು ಅನ್ಕೊತಾ ಇದ್ವಿ, ಆ ಒಂದು ಸಂದರ್ಭದಲ್ಲಿ ನನಗೆ ಪಕ್ಷವನ್ನು ಕಟ್ಟುವಂತಹ ಜವಾಬ್ದಾರಿಯನ್ನು ನನ್ನ ಮೋದಿಜಿಯವರು, ನನ್ನ ನಾಯಕರಾದಂತಹ ಅಮಿತ್ ಶಾರವರು, ನಡ್ಡಾಜಿಯವರು, ಯಡಿಯೂರಪ್ಪನವರು ಹಾಗೂ ನಮ್ಮ ರಾಜ್ಯಾಧ್ಯಕ್ಷರಾದ ನನ್ನ ಹಿರಿಯರು ಆದ ನನ್ನ ಅಣ್ಣನೂ ಆದ ವಿಜಯೇಂದ್ರ ಅಣ್ಣನವರು ಇವತ್ತೇನು ಜವಾಬ್ದಾರಿಯನ್ನು ಕೊಟ್ಟಿದ್ದಾರೆ, ಅದನ್ನು ನಾವು ತುಂಬ ಪ್ರಾಮಾಣಿಕವಾಗಿ ಮಾಡುವಂತಹ ಕೆಲಸವನ್ನು ನನ್ನ ಭಾಗದ ನಾಯಕರು, ರಾಜ್ಯ ನಾಯಕರು ಆದಂತಹ ಸುಧಾಕರ್ ಅಣ್ಣನವರ ಒಂದು ಮಾರ್ಗದರ್ಶನದಲ್ಲಿ ಕೆಲಸ ಮಾಡಿ ಆ ಪಕ್ಷವನ್ನು ಇನ್ನಷ್ಟು ಉನ್ನತ ಸ್ಥಾನಕ್ಕೆ ತಗೊಂಡೋಗುವಂತಹ ಜವಾಬ್ದಾರಿ ಇದೆ. ನಿಜಕ್ಕೂ ಖುಷಿ ಸಹ ಆಗ್ತಿದೆ. ಅದರ ಜೊತೆಗೆ ನಿಜಕ್ಕೂ ಜವಾಬ್ದಾರಿ ಆಗಿರೋದ್ರಿಂದ ನನಗೆ ಆ ಒಂದು ಜವಾಬ್ದಾರಿಯುತ ಸ್ಥಾನದ ಬಗ್ಗೆ ಗೊತ್ತಿರೋದ್ರಿಂದ ಅದು ಆ ನಿಟ್ಟಿನಲ್ಲಿ ಕೆಲಸ ಮಾಡಬೇಕು ಅಂತ ಅನ್ಕೊಂಡಿದ್ದೀನಿ.
ಸರ್, ಸಂಘಟನೆ.